ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೂಜೆಗೆ ಪ್ರತಿದಿನ ಹೂ ಸಿಗಬೇಕು ಅಥವಾ ನಮ್ಮ ಟೆರೆಸ್ ಗಾರ್ಡನಲ್ಲಿ ಪ್ರತಿದಿನ ಹೂಗಳು ಇರಬೇಕು ಅಂತ ಅಂದರೆ ಹೇಗೆ ಕೇರ್ ಮಾಡಬೇಕು, ಯಾವ ಗಿಡಗಳನ್ನು ಬೆಳೆಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ನಾನು ಯಾವ ಹೂವಿನ ಸೀಡ್ಸನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅನ್ನೋದನ್ನು ಸಹ ತಿಳಿಸ್ತೀನಿ. ನಮಸ್ತೆ, ನಾನು Keerthi Chethan. Welcome to Keerthi Chethan in Kannada. Friends, ನಾನಿವತ್ತು ಪೂಜೆಗೆ ಹೂವನ್ನು ಹಾರ್ವೆಸ್ಟ್ ಮಾಡುವಾಗ ನನಗೆ ಅನ್ನಿಸ್ತು, ಎಷ್ಟೊಂದು ಜನದ ಆಸೆ ಇದಾಗಿರುತ್ತೆ. ನಾವು ಏನು ಪೂಜೆಗೆ ಹೂಗಳನ್ನು ಬಳಸ್ತೀವಿ ಅದು ನಮ್ಮನೇಲಿ ಬೆಳೆದಿದ್ದಾಗಿರಬೇಕು, ನಾವು ಬೆಳೆಸಿದ್ದಾಗಿರಬೇಕು. ಪ್ರತಿದಿನ ಪೂಜೆಗೆ ಸಾಕಾಗುವಷ್ಟು ಹೂವಾದರೂ ನಾವು ಮನೆಯಲ್ಲಿ ಬೆಳೆಸಬೇಕು ಅನ್ನೋದು ನಮ್ಮಂಥ ಎಷ್ಟೋ ಜನ ಹೆಣ್ಣು ಮಕ್ಕಳ ಒಂದು ಆಸೆ ಆಗಿರುತ್ತೆ. ಇನ್ನು ಕೆಲವರಿಗೆ ಗಿಡದಲ್ಲಿರೋ ಹೂವನ್ನು ಕುಯ್ಯೋದಕ್ಕೆ ಮನಸ್ಸು ಬರೋದಿಲ್ಲ, ಅದನ್ನು ನೋಡ್ತಾ ಇರೋದು ಅಂದರೆ ತುಂಬ ಖುಷಿಯಾಗುತ್ತೆ. ಆ ಕೆಟಗರಿಯಲ್ಲಿ ಕೂಡ ನಾನಿದ್ದೀನಿ. ನನಗೇನಂದರೆ ಬೆಳಿಗ್ಗೆ ಹೂ ಬಿಟ್ಟು ಸಂಜೆ ಬಾಡೋಗೋ ಹೂಗಳು ಅಂದರೆ ಮನಸ್ಸಿಗೆ ಏನೋ ಬೇಜಾರು. ಒಂದು ನಾಲ್ಕು ದಿನನಾದರೂ ಗಿಡದಲ್ಲಿ ಹೂವಿರಬೇಕು ಅಂತ ನಾನು ಆಸೆ ಪಡ್ತೀನಿ. ಹಾಗಾಗಿ ದಾಸವಾಳ ಗಿಡದ ಹೂಗಳು ತುಂಬ ಚೆಂದ ಇದ್ರೂ ನನಗೆ ಅಯ್ಯೋ ಹೂ ಬಿಟ್ಟರೆ ಒಂದೇ ದಿನ ಬಾಡೋಗುತ್ತಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಜಾಸ್ತಿ ಗುಲಾಬಿ ಗಿಡಗಳನ್ನು ಮತ್ತು ಸೇವಂತಿಗೆ ಗಿಡಗಳನ್ನು ಬೆಳೆಸ್ಕೊಳ್ತೀನಿ. ಸೊ ಮೊದಲನೇದು ನಮಗೆ ಪೂಜೆಗೆ ತುಂಬ ಹೂ ಸಿಗಬೇಕು ಅಂತಂದರೆ ಅವತ್ತೇ ಹೂ ಬಿಟ್ಟು ಅವತ್ತೇ ಬಾಡೋಗುವಂತಹ ಗಿಡಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸಾಧ್ಯ ಆದಷ್ಟು ಜಾಸ್ತಿ ಹೂ ಬಿಡುವಂತಹ ಗಿಡಗಳನ್ನು ತಗೊಳ್ಳಿ. ಅಂದರೆ ಈ ನಿತ್ಯ ಪುಷ್ಪ, ಶಂಖಪುಷ್ಪ, ಮಲ್ಲಿಗೆ ಹೂಗಳು, ಬಟನ್ ಗುಲಾಬಿ ಹೂವಿನ ಗಿಡಗಳು ಅಥವಾ ಬಳ್ಳಿ ಗುಲಾಬಿ ಹೂವಿನ ಗಿಡಗಳು, ಇವೆಲ್ಲ ಜಾಸ್ತಿ ಹೂ ಬಿಡುತ್ತೆ. ಇದು ನೋಡಿ, ನಿತ್ಯ ಪುಷ್ಪ ರೆಗ್ಯುಲರ್ ಆಗಿ ಹೂ ಇರುತ್ತೆ. ಇದರಲ್ಲಿ ಬಾಗಿಲಿಗೆಲ್ಲ ಇಡೋದಕ್ಕೆ ಇದು ತುಂಬ ಚೆನ್ನಾಗಾಗತ್ತೆ. ಆಮೇಲೆ ಈ ರೀತಿಯ ಮಲ್ಲಿಗೆ ಹೂವಿನ ಗಿಡಗಳನ್ನು ಬೆಳೆಸ್ಕೊಳ್ಳೋದ್ರಿಂದ ಅದು ಕೂಡ ಯಾವಾಗಲೂ ಹೂ ಬಿಡ್ತಾ ಇರುತ್ತೆ. ಇದು ಕೂಡ ಬಾಗಿಲಿಗೆ ಇಡೋದಕ್ಕೆ ಪೂಜೆಗೆ ನಮಗೆ ರೆಗ್ಯುಲರ್ ಆಗಿ ಸಿಗತ್ತೆ. ನೆಕ್ಸ್ಟು ಗಲಾಟಿಯಾ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಇದನ್ನು. ಗಲಾಟೆ ಹೂವಿನ ಗಿಡಗಳಿವೆ. ಇವು ರೆಗ್ಯುಲರ್ ಆಗಿ ತುಂಬ ಹೂ ಬಿಡುತ್ತೆ. ಪಾಟಲ್ಲಿದ್ದರೂ ಅಷ್ಟೇ, ನೆಲದಲ್ಲಿದ್ರಂತೂ ಇನ್ನೂ ತುಂಬ ಹೂ ಬಿಡುತ್ತೆ. ನನ್ನ ಹತ್ರ ನಾಲ್ಕು ಕಲರ್ಸ್ ಇದೆ. ಇವುಗಳು ಕೂಡ ತುಂಬ ಹೂ ಬಿಡುವ ಗಿಡಗಳಾಗಿದೆ. ಆಮೇಲೆ ಶಂಖಪುಷ್ಪ, ಅಪರಾಜಿತ ಅಂತ ಕರೀತಾರಲ್ಲ ಇದು, ಇದನ್ನು ಬಳ್ಳಿ ಚೆನ್ನಾಗಿ ಹಬ್ತು ಅಂತಂದರೆ ಇದು ಒಂದೇ ಗಿಡ ಸಾಕಾಗುತ್ತೆ ನಿಮಗೆ, ಪೂರ್ತಿ ಪೂಜೆಗೆ ಸಾಕಾಗುವಷ್ಟು ಹೂವನ್ನು ಅದರಲ್ಲಿ ಪಡ್ಕೊಳ್ಬಹುದು. ಯಾವುದೋ ಒಂದು ಜಾತಿಯ ಹೂವಿನ ಗಿಡಗಳಿಗೆ ಜಾಸ್ತಿ ಜಾಸ್ತಿ ಪ್ರಿಫರೆನ್ಸ್ ಕೊಡ್ದೇನೆ ಬೇರೆ ಬೇರೆ ಥರದ ಹೆಚ್ಚು ಹೂ ಬಿಡುವಂತಹ ಗಿಡಗಳನ್ನು ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡೋದಾದರೆ ಆಮೇಲೆ ಈ ಸೀಡ್ಸಿಂದ ಗ್ರೋ ಆಗುವಂತಹ ಗಿಡಗಳಿರುತ್ತಲ್ಲ, ಅದನ್ನು ನಾರ್ಮಲಾಗಿ ಒಂದೆರಡು ಗಿ ಹೂಗಳನ್ನು ಹಾಗೆ ಬಿಟ್ಟು ಸೀಡ್ಸಿಂದ ಮತ್ತೆ ಗ್ರೋ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ನಾನು ತೋರಿಸಿದ್ನಲ್ಲ ಗಲಾಟಿಯ ಹೂವು, ಅದು ಅಷ್ಟೇ ಸೀಡ್ಸಿಂದ ಗ್ರೋ ಮಾಡಬಹುದು. ಎಲ್ಲೋ ನನಗೆ ಸಿಕ್ಕಿದ ಒಂದು ಗಿಡದಿಂದ ಇವತ್ತು ನಾನು ಸುಮಾರು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲೆಲ್ಲ ಕಡೆ ನಾನು ಅದರ ಸೀಡ್ಸನ್ನು ಹಾಕ್ತೀನಿ. ಅದರಿಂದ ತುಂಬ ಹೂ ಸಿಗುತ್ತೆ ನನಗೆ. ಆ್ಯಕ್ಚುಲಿ ನನ್ನ ಆಸೆ ಏನು ಅಂದರೆ, ನಾನು ಈ ಗಲಾಟಿಯ ಹೂ ನನ್ನ ಹತ್ರ ಏನು ಫೋರ್ ಕಲರ್ಸ್ ಇದೆ, ಅದನ್ನು ನನ್ನ ವೀಕ್ಷಕರೆಲ್ಲರಿಗೂ ತಲುಪಿಸ್ಬೇಕು, ಅವ್ರಿಗೆಲ್ಲ ಸೀಡ್ಸ್ ಯಾರಿಗೆ ರಿಕ್ವೈರ್ಮೆಂಟ್ ಇದೆ ಅದನ್ನು ಕೊಡಬೇಕು ಅಂತ ನನ್ನ ಮನಸ್ಸಲ್ಲೊಂದು ಆಲೋಚನೆ ಇದೆ. ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿನೋ ಏನೋ ಒಂದು ಥೀಮನ್ನು ರೆಡಿ ಮಾಡಿಕೊಂಡು ಸಾಧ್ಯವಾದಷ್ಟು ಜನಕ್ಕೆ ಆ ಸೀಡ್ಸನ್ನು ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ನನ್ನ ವೀಕ್ಷಕರಲ್ಲಿ ಹೆಚ್ಚಿನವರು ಎಲ್ಲರೂ ಸಹ ಟೆರೆಸ್ ಗಾರ್ಡನ್ನವರು. ಟೆರೆಸ್ ಗಾರ್ಡನ್ನವ್ರು ಮಾಡಿದ್ದು ನಮಗೆ ತುಂಬ ಇಷ್ಟ ಏನು ಅಂದರೆ ನಮ್ಮ ಗಿಡ ತುಂಬ ಹೂವು ಇರಬೇಕು ಅಂತ. ಈ ಗಲಾಟಿಯ ಹೂವು ಹೇಗೆ ಅಂತಂದರೆ ನೋಡೋದಕ್ಕೂ ತುಂಬ ಚೆಂದ, ಸೇವಂತಿಗೆ ಹೂ ಥರ ಇರುತ್ತೆ, ನೋಡೋದಕ್ಕೂ ತುಂಬ ಚೆಂದ. ಆಮೇಲೆ ಗಿಡ ತುಂಬ ಹೂ ಬಿಡುತ್ತೆ, ರೆಗ್ಯುಲರಾಗಿ ಹೂ ಬಿಡ್ತಾ ಇರುತ್ತೆ, ಇಂಥದೇ ಸೀಸನ್ ಅಂತ ಇಲ್ಲ, ಅದಕ್ಕೆ ವರ್ಷವಿಡೀ ಹೂ ಬಿಡ್ತಾ ಇರುತ್ತೆ. ಹಾಗಾಗಿ ನನಗೆ ಇದರ ಸೀಡ್ಸನ್ನು ನನ್ನ ವೀಕ್ಷಕರಿಗೆ ತಲುಪಿಸ್ಬೇಕು ಅಂತ ಆಸೆ ಇದೆ. ಆದರೆ ನನ್ನ ಹತ್ರ ಸದ್ಯಕ್ಕೆ ಸ್ವಲ್ಪ ಸೀಡ್ಸ್ನ ಕೊರತೆ ಇದೆ. ಈಗ ನಾನು ಹೂವನ್ನೆಲ್ಲ ಬಿಡ್ತಾ ಇದ್ದೀನಿ ಸೀಡ್ಸ್ ಮಾಡೋದಕ್ಕೋಸ್ಕರ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಯಾವಾಗ ಸೀಡ್ಸ್ ರೆಡಿ ಆಗುತ್ತೆ ನಾನಾಗ ಇನ್ಫಾರ್ಮ್ ಮಾಡ್ತೀನಿ. ನನ್ನ ಜೊತೆ ನಿಮ್ಮ ಲೊಕೇಶನ್ನ ಅಥವಾ ನಿಮ್ಮ ಅಡ್ರೆಸ್ನ ಶೇ ಶೇರ್ ಮಾಡಿ ನಾನು ಸೀಡ್ಸನ್ನು ತಲುಪೋ ವ್ಯವಸ್ಥೆ ಮಾಡ್ತೀನಿ. ಸದ್ಯದಲ್ಲೇ ಪ್ಲ್ಯಾನಿಂಗ್ ನಡೀತಾ ಇದೆ, ನಾನು ರೆಡಿ ಆದ ತಕ್ಷಣ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಏನು ಅಂತಂದರೆ ನಾನು ಈಗಷ್ಟೇ ಹೇಳಿದೆ ಒಂದು ಪಾಯಿಂಟ್, ಸಾಧ್ಯವಾದಷ್ಟು ವರ್ಷವಿಡೀ ಹೂ ಬಿಡುವಂತಹ ಗಿಡಗಳನ್ನು ನಿಮ್ಮ ಟೆರೆಸಲ್ಲಿ ಹಾಕ್ಕೊಳ್ಳಿ. ಈ ರೀತಿಯ ಬಟನ್ rose ಏನು ಬರುತ್ತಲ್ಲ, ಇದು ಅಷ್ಟೇ ಬಳ್ಳಿ ಗಿಡ, ಬಳ್ಳಿ ಗುಲಾಬಿ ಅಂತ ಸಿಗುತ್ತಲ್ಲ, ಅದು ಅಷ್ಟೇ ಗೊಂಚಲು ಗೊಂಚಲು ಹೂ ಬಿಡುತ್ತೆ. ರೆಗ್ಯುಲರಾಗಿ ಲಿಕ್ವಿಡ್ ಫರ್ಟಿಲೈಸರು ಅಥವಾ ಕಾಂಪೋಸ್ಟ್ ಏನಾದರೂ ಕೊಡ್ತಾ ಇದ್ದರೆ ಗೊಂಚಲು ಗೊಂಚಲು ಹೂ ಸಿಗತ್ತೆ. ಸೊ ಸಾಧ್ಯವಾದಷ್ಟು ಈ ಥರದ ಗಿಡಗಳನ್ನು ಬೆಳೆಸ್ಕೊಳ್ಳಿ. ಆಮೇಲೆ ಸೇವಂತಿಗೆ ಗಿಡನೂ ಅಷ್ಟೇ, ಒಂದು ಸರ್ತಿ ಹೂ ಬಿಡ್ತು ಅಂತಂದರೆ ಮಿನಿಮಮ್ ಒಂದು ಫಿಫ್ಟೀನ್ ಡೇಸ್ ಗಿಡದಲ್ಲಿ ಹೂ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಆ ಥರದ ಗಿಡಗಳನ್ನು ಬೆಳೆಸ್ಕೊಂಡ್ರೆ ನೀವು ಆ ಯಾವುದು ಚೆನ್ನಾಗಿ ಅರಳಿದೆ ಆ ಹೂವುಗಳನ್ನು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಳ್ತಾ ಹೋದರೆ ಇನ್ನು ಸ್ವಲ್ಪ ಟೈಮ್ ನಿಮಗೆ ಹೂ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಸೊ ಸೇವಂತಿಗೆ ಗಿಡನ ಚೆನ್ನಾಗೇ ಕೇರ್ ಮಾಡಿದ್ರೆ ವರ್ಷವಿಡೀ ಸಹ ನಿಮಗೆ ಹೂ ಬಿಡುವಷ್ಟು ಚೆನ್ನಾಗಿ ಸೇವಂತಿಗೆ ಗಿಡಗಳನ್ನು ನಾವು ಕೇರ್ ಮಾಡಬಹುದು. ಆ ಸಾಧ್ಯವಾದಷ್ಟು ಗಿಡಗಳನ್ನು ಪ್ರಾಪೊಗೇಷನ್ ಮಾಡ್ಕೊಳ್ಳಿ. ಪದೇ ಪದೇ ನರ್ಸರಿಯಿಂದ ಬೈ ಮಾಡುವ ಬದಲು ಇರುವ ಗಿಡವನ್ನೇ ಹೇಗೆ ನೀವು ಮತ್ತೆ ಪ್ರಾಪೊಗೇಷನ್ ಮಾಡಿಕೊಂಡು ಗಿಡಗಳನ್ನು ಹೆಚ್ಚಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಗಾರ್ಡನ್ನ ಯಾವಾಗಲೂ ಲೋ ಬಜೆಟಲ್ಲಿ ಮೇಂಟೈನ್ ಮಾಡಿ. ಗೊಬ್ಬರಕ್ಕೋಸ್ಕರ ಅತಿ ಹೆಚ್ಚಿನ ಖರ್ಚನ್ನು ಮಾಡಬೇಡಿ ಅಥವಾ ಪೆಸ್ಟಿಸೈಡಿಗೋಸ್ಕರ ಖರ್ಚನ್ನು ಮಾಡಬೇಡಿ. ಪೆಸ್ಟಿಸೈಡಾಗಿ ಗೋಮೂತ್ರ ಮತ್ತು ಬೇವಿನ ಎಣ್ಣೆಯನ್ನು ಬಳಸಿ. ಗೊಬ್ಬರವಾಗಿ ನಾನು ತೋರಿಸಿದಂತಹ ಯಾವುದಾದರೂ liquid fertiliser, kitchen waste compost ಅಥವಾ ಮನೆಯಲ್ಲೇ ಎರೆಹುಳು ಗೊಬ್ಬರವನ್ನು ಹೇಗೆ ತಯಾರು ಮಾಡಬೇಕಂತ ತೋರಿಸಿದ್ದೀನಿ, ಅವುಗಳನ್ನು ಟ್ರೈ ಮಾಡಿ. ನಾವು ಎಷ್ಟು ಆ್ಯಕ್ಟಿವ್ ಆಗಿ ಗಿಡಗಳನ್ನು ನೋಡ್ಕೊಳ್ತೀವಿ ಅಷ್ಟೇ ಆ್ಯಕ್ಟಿವ್ ರೆಸ್ಪಾನ್ಸ್ ನಮಗೆ ಗಿಡಗಳಿಂದ ಬರುತ್ತೆ.
ನಾನು ಗೊಬ್ಬರವಾಗಿ ಹಸುವಿನ ಸೆಗಣಿಯ ನೀರನ್ನು ಸಿಕ್ಕಿದಾಗೆಲ್ಲ ಕೊಡ್ತಾ ಇರ್ತೀನಿ, ಯಾಕಂದರೆ ಸಿಗೋದೇ ಕಮ್ಮಿ. ಸಿಕ್ಕಿದಾಗ ಮೊದಲ ಪ್ರಿಫರೆನ್ಸ್ ನಾನು ಅದಕ್ಕೆ ಕೊಡ್ತೀನಿ. ಒಂದು ಗಿಡ ಬೆಳೆದು ಚೆನ್ನಾಗಿ ಹೂ ಬಿಡಬೇಕು ಅಂತಲೇ ಬೇಕಾಗಿರುವಂತಹ ಅಗತ್ಯ ನ್ಯೂಟ್ರಿಯೆಂಟ್ಸ್ಗಳು ಸೆಗಣಿಯಲ್ಲಿ ತುಂಬ ಚೆನ್ನಾಗಿ ಸಿಗತ್ತೆ. ಹಾಗಾಗಿ ಅದು ಸಿಕ್ಕಿದಾಗ ಮಾತ್ರ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಗಿಡಗಳಿಗೆ ಫಸ್ಟು ಅವುಗಳನ್ನು ಕೊಡ್ತೀನಿ. ತುಂಬ ಜನದ ಕಂಪ್ಲೇಂಟ್ ಏನಿರುತ್ತೆ ಅಂದರೆ ನಮ್ಮ ಗಿಡದಲ್ಲಿ ಹೂ ಜಾಸ್ತಿ ಬಿಡೋದಿಲ್ಲ ಅಂತ ಹೇಳಿ. ಎರಡು ರೀಸನ್ ಇದೆ. ಮೊದಲನೇದು, ಯಾವುದೇ ಹೂ ಬಿಡುವ ಗಿಡಗಳಿಗೆ ಬೆಳಕು ತುಂಬ ಚೆನ್ನಾಗಿರಬೇಕು. ಬಿಸಿಲು ಮ್ಯಾಕ್ಸಿಮಮ್ ಬೀಳುವಂತಹ ಪ್ರದೇಶದಲ್ಲಿ ನಿಮ್ಮ ಹೂ ಗಿಡಗಳನ್ನು ಇಡಿ. ಆಮೇಲೆ ಪ್ರೂನ್ ಮಾಡ್ತಾಯಿರಿ, ಕುಡಿಯನ್ನು ಪಿಂಚ್ ಮಾಡ್ತಾಯಿರಿ. ಆಗ ಹೊಸ ಚಿಗುರು ಬಂದು ಹೂಗಳು ಜಾಸ್ತಿ ಬಿಡ್ತಾ ಇರತ್ತೆ. ಯಾವ ಗಿಡವಾದ್ರೂ ಅಷ್ಟೇ ಪ್ರೂನಿಂಗ್ ಚೆನ್ನಾಗಿ ಮಾಡ್ತಾಯಿರಿ. ವೀಕ್ಲಿ ಒನ್ಸ್ ಸ್ವಲ್ಪ ಸ್ವಲ್ಪ ಗೊಬ್ಬರವನ್ನು ಕೊಡಿ. ಮಣ್ಣು ಡ್ರೈ ಆಗಿದ್ದರೆ ಮಾತ್ರ ನೀರನ್ನು ಕೊಡಿ, ಹೆಚ್ಚು ನೀರನ್ನು ಕೊಡಬೇಡಿ. ಸೆಗಣಿಯನ್ನು ಕೊಡೋದಿಕ್ಕೆ ಹೇಳಿದ್ದೀನಿ ಅಂತ ದಯಮಾಡಿ ಹಸಿ ಸೆಗಣಿಯನ್ನು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕಬೇಡಿ, ಆಮೇಲೆ ನನ್ನನ್ನು ಬೈಕೊಂಬೇಡಿ. ಯಾಕೆಂದರೆ ಹಸಿ ಸೆಗಣಿಯನ್ನು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕಿದ್ರೆ ಗಿಡದ ಬುಡ ಮತ್ತು ಬೇರು ಸುಟ್ಟ ಹಾಗೆ ಆಗಿ ಗಿಡ ಸತ್ತೋಗುವಂತಹ ಚಾನ್ಸಸ್ ಇರುತ್ತೆ. ಯಾವಾಗ್ಲೂ ಲಿಕ್ವಿಡ್ ರೂಪದಲ್ಲಿ ಹಸಿ ಸೆಗಣಿಯನ್ನು ಕೊಡಿ, ಅಥವಾ ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಗೊಬ್ಬರದ ರೀತಿಯಲ್ಲಿ ಕೊಡಿ. ಹಸಿ ಸೆಗಣಿಯನ್ನು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕಬೇಡಿ. ನಾನು ನಾರ್ಮಲಾಗಿ ಎಲ್ಲೇ ಆದ್ರೂ ನನಗೆ ಹಸಿ ಸೆಗಣಿ ಸಿಕ್ತು ಅಂತ ಅಂದರೆ ಅದನ್ನು ಫಸ್ಟು ನೀರಿನಲ್ಲಿ ನೆನೆಸಿಡ್ತೀನಿ ಎರಡು ದಿನ. ನೀರಿನಲ್ಲಿ ನೆನೆಸಿಟ್ಟಾಗ ಎರಡು ದಿನವೂ ಸಂಜೆ ಕೋಲಲ್ಲಿ ಚೆನ್ನಾಗಿ ತಿರುಗಿಸ್ತಾ ಇರ್ತೀನಿ. ಆಮೇಲೆ ಅದನ್ನು ಡೈರೆಕ್ಟಾಗಿ ಕೊಡಬಾರ್ದು. ಅದು ಒಂದು ಪರ್ಸೆಂಟ್ ನೀವು ಹಸಿ ಸೆಗಣಿಯ ನೀರನ್ನು ತಗೊಂಡಿದ್ದೀರಾ ಅಂತ ಅಂದರೆ ಐದು ಪರ್ಸೆಂಟ್ ಬರೀ ನೀರನ್ನು ಮಿಕ್ಸ್ ಮಾಡಬೇಕು. ಅಂದರೆ ಒಂದು ಲೋಟ ಸೆಗಣಿಯ ನೀರು, ಐದು ಲೋಟ ನೀರು, ಹೀಗೆ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡಬೇಕು. ಹೀಗೆ ಕೊಡೋದ್ರಿಂದ ಗಿಡದ ಬೇರಿಗೂ ಸಹ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಮಗೆ ಲಿಕ್ವಿಡ್ ಫರ್ಟಿಲೈಸರ್ಗಳಿಂದ ಸಿಗಬೇಕಾಗಿರ್ತಕ್ಕಂತಹ ಎಲ್ಲ ಪೋಷಕಾಂಶಗಳು ಗಿಡಕ್ಕೆ ಈಸಿಯಾಗಿ ಸಿಗತ್ತೆ. ಗಿಡ ಅಬ್ಸರ್ವ್ ಕೂಡ ಚೆನ್ನಾಗಿ ಮಾಡ್ಕೊಳ್ಳುತ್ತೆ. ಈ ಚಳಿಗಾಲದಲ್ಲಿ ಸಹ ಈ ರೀತಿಯ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡದ ಬುಡ ಬೆಚ್ಚಗಿರತ್ತೆ. ಸೆಗಣಿಯ ನೀರಿನಲ್ಲಿ ಎನ್ ಪಿ ಕೆ ಚೆನ್ನಾಗಿರೋದ್ರಿಂದ ಹೂ ಜಾಸ್ತಿ ಬಿಡೋದಕ್ಕೆ ಹೆಲ್ಪ್ ಆಗತ್ತೆ. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಬಿಟ್ಟಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಆಮೇಲೆ ಕಟ್ಟಿಂಗ್ಸನ್ನು ಕೇಳಬೇಡಿ, ಇಲ್ಲ ಅಂತ ಹೇಳೋದಕ್ಕೆ ನನಗೆ ಬೇಜಾರಾಗತ್ತೆ. ಆದರೆ ಕಟ್ಟಿಂಗ್ಸನ್ನು ನನ್ನಿಂದ ನಿಮಗೆ ತಲುಪಿಸುವಷ್ಟರಲ್ಲಿ ಅದು ಒಣಗಿ ಹೋಗಿರುತ್ತೆ. ಸೀಡ್ಸನ್ನು ಮಾತ್ರ ತಲುಪಿಸುವಂತಹ ವ್ಯವಸ್ಥೆ ನಾನು ಮಾಡ್ತೀನಿ. So stay tuned, happy gardening, ಖುಷಿ ಖುಷಿಯಾಗಿರಿ.